ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ 18ನೆಯ ಸ್ವರ್ಗ. ಋಷ್ಯಶೃಂಗರು ರಾಜರು ತಮ್ಮ ತಮ್ಮ ದೇಶಗಳಿಗೆ ಪ್ರಯಾಣ ಮಾಡಿದುದು. Ayodhya ಎಗೆ ರಾಣಿಯರೊಡನೆ ದಶರಥರ ಪ್ರತ್ಯಾಗಮನ. ರಾಮ, Lakshmana, ಭರತ, ಶತ್ರುಘ್ನರ ಜನನ. ಮಕ್ಕಳ ಶೀಲ ಸ್ವಭಾವಗಳು ಮತ್ತು ಗುಣಗಳ ವರ್ಣನೆ. ದಶರಥನ ಸಭೆಗೆ ವಿಶ್ವಾಮಿತ್ರರ ಆಗಮನ. ದಶರಥರು ಪುತ್ರ ಪ್ರಾಪ್ತಿಗಾಗಿ ಆರಂಭಿಸಿದ ಅಶ್ವಮೇಧ ಯಾಗವು ಪುತ್ರಕಾಮೇಷ್ಟಿಯೂ ಮುಗಿದವು. ದೇವತೆಗಳೆಲ್ಲರೂ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿ ಸ್ವಸ್ಥಾನಗಳಿಗೆ ತೆರಳಿದರು. ದೀಕ್ಷಾ ನಿಯಮಗಳೆಲ್ಲವೂ ಕಳೆದು ಅವಭೃತ ಸ್ನಾನವಾದ ನಂತರ ದಶರಥ ರಾಜರು ಪತ್ನಿಯರ, ದಾಸಿಯರ ಮತ್ತು ಭೃತ್ಯ ಬಲ ತುರಗಾದಿಗಳ ಸಮೇತರಾಗಿ Ayodhya ಪಟ್ಟಣವನ್ನು ಪ್ರವೇಶಿಸಿದರು. ಅವರವರ ಅಂತಸ್ತಿಗೆ ಅನುಸಾರವಾಗಿ ದಶರಥರಿಂದ ಸತ್ಕೃತರಾದ ರಾಜ ಮಹಾರಾಜರು ಮುನಿಪುಂಗವರಾದ ವಸಿಷ್ಠರಿಗೆ ನಮಸ್ಕರಿಸಿ ಆಶೀರ್ವಾದಗಳನ್ನು ಪಡೆದು ಅತ್ಯಾನಂದದಿಂದ ತಮ್ಮ ತಮ್ಮ ದೇಶಗಳಿಗೆ ತೆರಳಿದರು. ಶ್ರೀಮಂತರಾದ ರಾಜರ ಸೈನ್ಯಗಳಿಗೆ ದಶರಥರು ನೂತನ ವಸ್ತ್ರಾದಿಗಳನ್ನಿತ್ತು ಸತ್ಕರಿಸಿದರು. ಅವುಗಳನ್ನು ಧರಿಸಿ ಸಂತೋಷದಿಂದ ತೆರಳುತ್ತಿದ್ದ ರಾಜರ ಸೈನ್ಯಗಳು ವಿಶೇಷವಾಗಿ ಪ್ರಕಾಶಿಸಿದವು. ರಾಜರೆಲ್ಲರೂ ಪ್ರಯಾಣ ಮಾಡಿದ ಬಳಿಕ ದಶರಥರು ಬ್ರಾಹ್ಮಣರನ್ನು ಮುಂದು ಮಾಡಿಕೊಂಡು ಅರಮನೆಯನ್ನು ಪ್ರವೇಶಿಸಿದರು. ಅಲ್ಲಿ ದಶರಥರು ಮಹರ್ಷಿಗಳಾದ ಋಷ್ಯಶೃಂಗರನ್ನು ಬಹುವಾಗಿ ಸತ್ಕರಿಸಿದರು. ಋಷ್ಯಶೃಂಗರು ಸಂತೋಷ ಭರಿತರಾಗಿ ಶಾಂತಾದೇವಿಯೊಡನೆಯೂ ರಾಜನಾದ ರೋಮಪಾದನೊಡನೆಯೂ ಮತ್ತು ಭೃತ್ಯರೊಡನೆಯೂ ಅಂಗದೇಶಕ್ಕೆ ಪ್ರಯಾಣ ಮಾಡಿದರು. ಋಷ್ಯಶೃಂಗರನ್ನು ಸತ್ಕರಿಸಿ ಕಳುಹಿಸಿಕೊಟ್ಟಂತೆಯೇ ಇತರ ಋತ್ವಿಜರನ್ನು ದಶರಥರು ಸತ್ಕರಿಸಿ ಅವರವರ ನಿವಾಸಗಳಿಗೆ ಕಳುಹಿಸಿಕೊಟ್ಟು ಆನಂದದಿಂದ ಪೂರ್ಣವಾದ ಮನಸ್ಸಿನಿಂದ ಕೂಡಿ ಮಕ್ಕಳ ಜನನವನ್ನೇ ನಿರೀಕ್ಷಿಸುತ್ತಾ ಸುಖದಿಂದ ಕಾಲ ಕಳೆಯುತ್ತಿದ್ದರು. ಪುತ್ರಕಾಮೇಷ್ಟಿಯಾಗವು ಮುಗಿದು 6 ಋತುಗಳು ಕಳೆದವು. ಅಶ್ವಮೇಧ ಯಾಗದ ಮೊದಲ್ಗೊಂಡು 12 ಮಾಸಗಳು ಕಳೆದ ನಂತರ ಚೈತ್ರಶುದ್ಧ ನವಮಿಯ ದಿನ ಅದಿತಿ ದೇವತಾಕವಾದ ಪುನರ್ವಸು ನಕ್ಷತ್ರದಲ್ಲಿ 5 ಗ್ರಹಗಳು ಉಚ್ಚ ಸ್ಥಾನದಲ್ಲಿರುವಾಗ ಚಂದ್ರ ಸಮೇತನಾಗಿ ಬೃಹಸ್ಪತಿಯು ವಿಜೃಂಭಿಸುತ್ತಿರಲಾಗಿ ಸರ್ವಲೋಕ ನಮಸ್ಕೃತನೂ ಜಗನ್ನಾಯಕನೂ ಸರ್ವಲಕ್ಷಣ ಸಂಪನ್ನನೂ ಆಗಿದ್ದ ಇಕ್ಷ್ವಾಕು ಕುಲವರ್ಧನನಾದ ವಿಷ್ಣುವಿನ ಅರ್ಧಾಂಶದಿಂದ ಕೂಡಿದ್ದ ಮಹಾಭಾಗನಾದ ಮಹಾಪುರುಷನನ್ನು ಕೌಸಲ್ಯಾದೇವಿಯು ಪ್ರಸವಿಸಿದಳು.
ಅದಿತಿಯು ಯಾವ ರೀತಿಯಲ್ಲಿ ದೇವತೆಗಳಲ್ಲಿ ಶ್ರೇಷ್ಠನಾದ ಇಂದ್ರನನ್ನು ಪ್ರಸವಿಸಿ ಯಶಸ್ವಿನಿಯಾದಳೋ ಅದೇ ರೀತಿಯಲ್ಲಿ ಕೌಸಲ್ಯಾದೇವಿಯು ತೇಜಃಪುಂಜವಾದ ಶಿಶುವನ್ನು ಪ್ರಸವಿಸಿ ಕಂಗೊಳಿಸಿದಳು. ಸಾಕ್ಷಾತ್ ವಿಷ್ಣುವಿನ ನಾಲ್ಕನೇ ಒಂದು ಅಂಶದಿಂದ ಕೂಡಿ ಸಕಲ ಕಲ್ಯಾಣ ಗುಣಸಂಪನ್ನನಾದ ಸತ್ಯ ಪರಾಕ್ರಮನಾದ ಭರತನೆಂಬ ಹೆಸರಿನ ರಾಜಪುತ್ರನು ಕೈಕೇಯಿಯಲ್ಲಿ ಹುಟ್ಟಿದನು. ಸರ್ವಾಸ್ತ್ರ ಕುಶಲರಾದ ವೀರರಾದ ವಿಷ್ಣುವಿನ ಅರ್ಧಾಂಶ ಸಮನ್ವಿತರಾದ Lakshmana ಶತ್ರುಘ್ನರೆಂಬ ಯಮಳರನ್ನು ಸುಮಿತ್ರಾದೇವಿಯು ಪ್ರಸವಿಸಿದಳು. ಪುಷ್ಯ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ದಶಮಿಯ ದಿನ ಪ್ರಸನ್ನ ಮನಸ್ಕನಾದ ಭರತನು ಸರ್ಪದೇವತಾಕವಾದ ಆಶ್ಲೇಷ ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ದಶಮಿಯ ದಿನ Lakshmana ಶತ್ರುಘ್ನರು ಜನಿಸಿದರು. ಮಹಾತ್ಮರು, ಸಕಲ ಗುಣ ಪರಿಪೂರ್ಣರು, ಗುಣಗಳಿಗೆ ಅನುಗುಣವಾದ ರೂಪವಂತರು, ಪೋಷ್ಠಪದಕ್ಕೆ ಅನುರೂಪವಾದ ಕಾಂತಿಯಿಂದ ಕೂಡಿದ್ದವರೂ ಆಗಿದ್ದ ನಾಲ್ವರು ಮಕ್ಕಳು ಪ್ರತ್ಯೇಕವಾಗಿ ಜನಿಸಿದರು. ಮಹಾಮಹಿಮರಾದ ರಾಮ, Lakshmana, ಭರತ, ಶತ್ರುಘ್ನರ ಹುಟ್ಟಿದ ಕಾಲದಲ್ಲಿ ಗಂಧರ್ವರು ಮಧುರವಾಗಿ ಗಾಯನ ಮಾಡಿದರು, ಅಪ್ಸರೆಯರು ನರ್ತನ ಮಾಡಿದರು, ದೇವದುಂದುಭಿಗಳು ಮೊಳಗಿದವು, ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. Ayodhya ಪಟ್ಟಣದಲ್ಲಿಯೂ ಜನರು ಆನಂದ ಭರಿತರಾಗಿ ಮನೆಗಳಲ್ಲಿ ಉತ್ಸವವನ್ನು ನಡೆಸಿದರು. ಪ್ರಜೆಗಳ ಸಮೂಹದಿಂದಲೂ ನಟ ನರ್ತಕರ ಸಮೂಹದಿಂದಲೂ ಗಾಯಕರಿಂದಲೂ ನಾಗಸ್ವರಾದಿ ಸುಮಧುರ ಶಬ್ದಗಳಿಂದಲೂ Ayodhya ಪಟ್ಟಣದ ನಗರಗಳು ತುಂಬಿ ಹೋದವು. ಶ್ರೀರಾಮನ ಜನನವಾಯಿತೆಂದು ಕೇಳಿದೊಡನೆಯೇ ಆನಂದಭರಿತರಾದ ಪ್ರಜೆಗಳು ಕುಣಿದಾಡಿದರು. ಗಾಯಕರು ವೀಣಾ ಮೃದಂಗಗಳೊಡನೆ ಸುಮಧುರವಾಗಿ ಗಾನ ಮಾಡಿದರು. ಗಾನವನ್ನನುಸರಿಸಿ ನರ್ತಕರು ನೃತ್ಯ ಮಾಡಿದರು. ಪ್ರಜೆಗಳೆಲ್ಲರೂ ಸಂತೋಷಾಧಿಕ್ಯದಿಂದ ರತ್ನಹಾರಗಳನ್ನು ಧರಿಸಿ ವಿಶೇಷವಾಗಿ ಪ್ರಕಾಶಿಸಿದರು. ಪೌರಾಣಿಕರಿಗೂ ವಂಶಾವಳಿಯನ್ನು ಕೀರ್ತನ ಮಾಡುವವರಿಗೂ ಸ್ತುತಿಪಾಠಕರಿಗೂ ಅವರವರಿಗೆ ಯೋಗ್ಯವಾದ ಬಹುಮಾನಗಳನ್ನು ಪುತ್ರೋತ್ಸವ ಸಮಾರಂಭದಲ್ಲಿ ದಶರಥರು ವಿತರಣೆ ಮಾಡಿದರು. ಬ್ರಾಹ್ಮಣರಿಗೆ ಸಾವಿರಾರು ಗೋವುಗಳನ್ನು ಧನವನ್ನು ದಾನ ಮಾಡಿದರು. 11ನೆಯ ದಿನವೂ ಕಳೆದು ನಂತರ ದಶರಥ ರಾಜರು ನಾಲ್ವರು ಮಕ್ಕಳಿಗೂ ನಾಮಕರಣವನ್ನು ಮಾಡಿದರು. ಪರಮಪ್ರೀತರಾದ ವಸಿಷ್ಠರು ಮಹಾತ್ಮನಾದ ಹಿರಿಯ ಮಗನಿಗೆ ಶ್ರೀರಾಮನೆಂದು, ಕೈಕೇಯಿಯ ಮಗನಿಗೆ ಭರತನೆಂದು, ಸುಮಿತ್ರೆಯ ಮಕ್ಕಳಿಗೆ Lakshmana ಶತ್ರುಘ್ನರೆಂದು ಹೆಸರುಗಳನ್ನಿಟ್ಟರು. ನಾಲ್ವರು ಮಕ್ಕಳಿಗೂ ನಾಮಕರಣವಾದ ನಂತರ ದಶರಥ ರಾಜರು ಪಟ್ಟಣದಲ್ಲಿದ್ದ ಬ್ರಾಹ್ಮಣರಿಗೆಲ್ಲರಿಗೂ ಮೃಷ್ಟಾನ್ನ ಭೋಜನವನ್ನು ಮಾಡಿಸಿದರು.
ಅನರ್ಘ್ಯವಾದ ರತ್ನಗಳನ್ನು ಭೂರಿ ದಕ್ಷಿಣೆಯಾಗಿ ಕೊಟ್ಟರು. ಕಾಲಕ್ರಮದಲ್ಲಿ ದಶರಥ ರಾಜರು ಮಕ್ಕಳ ಅನ್ನಪ್ರಾಶನ, ಚೌಲೋಪನಯನಾದಿಗಳೆಲ್ಲವನ್ನೂ ವಸಿಷ್ಠರಿಂದ ಮಾಡಿಸಿದರು. ದಶರಥರ ನಾಲ್ವರು ಮಕ್ಕಳಲ್ಲಿ ಧ್ವಜಪ್ರಾಯನಾಗಿದ್ದ ಜ್ಯೇಷ್ಠ ಪುತ್ರನಾಗಿದ್ದ ಶ್ರೀರಾಮನು ತಂದೆಗೆ ಬಹಳ ಪ್ರಿಯನಾಗಿದ್ದನು. ತಂದೆಗೆ ಮಾತ್ರವಲ್ಲ, ಸಕಲ ಪ್ರಾಣಿಗಳಿಗೂ ಬ್ರಹ್ಮನು ಪೂಜ್ಯನಾಗಿರುವಂತೆ ಪ್ರಜೆಗಳೆಲ್ಲರಿಗೂ ಅವನು ಪ್ರಿಯತಮನಾಗಿದ್ದನು. ರಾಮ, Lakshmana, ಭರತ, ಶತ್ರುಘ್ನರೆಲ್ಲರೂ ವೇದಾಧ್ಯಯನ ಸಂಪನ್ನರಾಗಿದ್ದರು. ತತ್ವಜ್ಞಾನವನ್ನು ಪಡೆದವರಾಗಿದ್ದರು. ಕ್ಷತ್ರಿಯರಿಗಿರಬೇಕಾದ ಸಕಲ ಗುಣಗಳಿಂದ ಅವರು ಪರಿಪೂರ್ಣರಾಗಿದ್ದರು. ಆ ನಾಲ್ವರ ಮಧ್ಯದಲ್ಲೂ ಶ್ರೀರಾಮನು ಮಹಾ ತೇಜಸ್ವಿಯು, ಸತ್ಯವಾದ ಪರಾಕ್ರಮವುಳ್ಳವರು, ಶರಶ್ಚಂದ್ರನಂತೆ ಸಕಲರಿಗೂ ಆನಂದದಾಯಕನೂ ಆಗಿದ್ದನು. ಶ್ರೀರಾಮಚಂದ್ರನು ಆನೆಗಳ ಮೇಲೆ ಸವಾರಿ ಮಾಡುವುದರಲ್ಲಿಯೂ ಮತ್ತು ರಥಾರೋಹಣದಲ್ಲಿಯೂ ಕುಶಲನಾಗಿದ್ದನು. ಶ್ರೀರಾಮಚಂದ್ರನಿಗೆ ಗಜಶಾಸ್ತ್ರ, ಅಶ್ವಶಾಸ್ತ್ರ, ರಥಶಾಸ್ತ್ರಗಳೆಲ್ಲವೂ ತಿಳಿದಿದ್ದವು. ಅವನು ಧನುರ್ವೇದದಲ್ಲಿ ನಿಸ್ಸೀಮನಾಗಿದ್ದನು. ಪಿತೃ ಶುಶ್ರೂಷೆಯಲ್ಲಿ ಸರ್ವದಾ ನಿರತನಾಗಿದ್ದನು. ಸಂಪದ್ವರ್ಧಕನಾದ Lakshmana ನು ಚಿಕ್ಕಂದಿನಿಂದಲೂ ಹಿರಿಯಣ್ಣನಾದ ಲೋಕಾಭಿರಾಮನಾದ ಶ್ರೀರಾಮಚಂದ್ರನಿಗೆ ಹೆಚ್ಚು ಪ್ರಿಯನಾಗಿದ್ದನು. ಶೋಭಾಯುಕ್ತನಾದ Lakshmana ನು ಸಕಲ ಪ್ರಜೆಗಳಿಗೂ ಸಕಲ ಪ್ರಾಣಿಗಳಿಗೂ ಶರಶ್ಚಂದ್ರನಂತೆ ನೇತ್ರಾನಂದಕರನಾದ ಶ್ರೀರಾಮಚಂದ್ರನಿಗೆ ಶರೀರಕ್ಕಿಂತಲೂ ಪ್ರಿಯತರನಾಗಿದ್ದನು. ತನ್ನ ಮತ್ತೊಂದು ಪ್ರಾಣವು ಹೊರಗೆ ಬಂದು Lakshmana ನ ರೂಪದಲ್ಲಿದೆಯೆಂದೇ ಶ್ರೀರಾಮಚಂದ್ರನು ಭಾವಿಸಿದ್ದನು. ಪುರುಷೋತ್ತಮನಾದ ಶ್ರೀರಾಮಚಂದ್ರನು Lakshmana ನು ತನ್ನ ಜೊತೆಯಲ್ಲಿ ಮಲಗಿರದಿದ್ದರೆ ನಿದ್ರೆಯನ್ನೇ ಮಾಡುತ್ತಿರಲಿಲ್ಲ. ಜೊತೆಯಲ್ಲಿ ಊಟಕ್ಕೆ ಕುಳಿತಿರದಿದ್ದರೆ ಮೃಷ್ಟಾನ್ನವನ್ನೂ ತಿನ್ನುತ್ತಿರಲಿಲ್ಲ. ರಾಮಸ್ಯ ದಕ್ಷಿಣೋ ಬಾಹುರ್ನಿತ್ಯಂ ಪ್ರಾಣೋ ಬಹಿಶ್ಚರಃ. ರಾಮನಿಗೆ Lakshmana ನು ಬಲಗೈಯಂತಿದ್ದನು, ಹೊರಗೆ ಓಡಾಡುವ ಪ್ರಾಣದಂತಿದ್ದನು. ಶ್ರೀರಾಮಚಂದ್ರನು ಕುದುರೆಯನ್ನು ಹತ್ತಿ ಮೃಗಗಳ ಬೇಟೆಗಾಗಿ ಹೊರಟನೆಂದರೆ Lakshmana ನು ಧನುರ್ಧಾರಿಯಾಗಿ ಅವನ ಹಿಂದೆಯೇ ಹೊರಡುತ್ತಿದ್ದನು. Lakshmana ನು ಹೇಗೆ ರಾಮನಿಗೆ ಪ್ರಿಯತಮನಾಗಿದ್ದನೋ, Lakshmana ನ ಒಡ ಹುಟ್ಟಿದ ಶತ್ರುಘ್ನನು ರಾಮನನ್ನು ಅನುಸರಿಸಿ ಹುಟ್ಟಿದ ಭರತನಿಗೆ ಪ್ರಾಣಪ್ರಿಯನಾಗಿದ್ದನು. ಮಹಾಭಾಗ್ಯವಂತರಾದ ಆ ನಾಲ್ವರು ಪರಮಪ್ರಿಯರಾದ ಮಕ್ಕಳಿಂದ ದಶರಥ ರಾಜರು ನಾಲ್ಕು ವೇದಗಳಿಂದ ಕೂಡಿದ ಬ್ರಹ್ಮನಂತೆ ಆನಂದ ಭರಿತರಾದರು. ಅವರು ಜ್ಞಾನ ಸಂಪನ್ನರು, ಸಕಲ ಸದ್ಗುಣ ಸಂಪನ್ನರು, ದುಷ್ಟ ಕಾರ್ಯಗಳಲ್ಲಿ ನಾಚಿಕೆ ಪಡುವವರು, ಲೋಕ ಮರ್ಯಾದೆಯನ್ನು ಕಾಪಾಡುವ ಕೀರ್ತಿಯನ್ನು ಗಳಿಸಿದವರು, ಸಕಲ ವಿಧವಾದ ನೀತಿಶಾಸ್ತ್ರಗಳನ್ನು ತಿಳಿದವರು, ದೂರಾಲೋಚನೆಯುಳ್ಳವರೂ ಆಗಿದ್ದರು. ಅತುಲ ಪ್ರಭಾವಯುಕ್ತರು, ಮಹಾ ತೇಜಸ್ವಿಗಳೂ ಆದ ಅವರನ್ನು ಕಂಡು ತಂದೆಯಾದ ದಶರಥರು ಲೋಕಗಳಿಗೆ ಒಡೆಯನಾದ ಬ್ರಹ್ಮನಂತೆಯೇ ಸಂತುಷ್ಟರಾದರು. ಪುರುಷ ವ್ಯಾಘ್ರರಾದ ರಾಮ, Lakshmana, ಭರತ, ಶತ್ರುಘ್ನರು ವೇದ ವೇದಾಂಗಗಳ ಮತ್ತು ಸ್ಮೃತಿ ಪುರಾಣಾದಿಗಳ ಅಧ್ಯಯನದಲ್ಲಿಯೂ ತಾಯಿ ತಂದೆಗಳ ಮತ್ತು ಗುರುಗಳ ಶುಶ್ರೂಷೆಯಲ್ಲಿ ನಿರತರಾಗಿದ್ದರು. ಧನುರ್ವಿದ್ಯೆಯಲ್ಲಿಯೂ ನೈಪುಣ್ಯ ಹೊಂದಿದ್ದರು. ಹೀಗೆ ಮಕ್ಕಳು ಪ್ರಾಪ್ತ ವಯಸ್ಕರಾಗಲು ಧರ್ಮಾತ್ಮನಾದ ದಶರಥರಾಜರು ಆಚಾರ್ಯರೊಡನೆ ಮತ್ತು ಬಂಧುಗಳೊಡನೆ ಮಕ್ಕಳ ವಿವಾಹದ ವಿಷಯವಾಗಿ ಸಮಾಲೋಚಿಸುತ್ತಿದ್ದನು. ಆಗ ಇದ್ದಕ್ಕಿದ್ದಂತೆ ಅವರ ಅರಮನೆಯ ಬಾಗಿಲಿಗೆ ಮಹಾ ತೇಜಸ್ವಿಗಳಾದ ಮುನಿ ಶ್ರೇಷ್ಠರಾದ ವಿಶ್ವಾಮಿತ್ರರು ಆಗಮಿಸಿದರು. ದಶರಥರ ದರ್ಶನಾಕಾಂಕ್ಷಿಗಳಾಗಿದ್ದ ವಿಶ್ವಾಮಿತ್ರರು ದ್ವಾರಪಾಲಕರಿಗೆ ಹೇಳಿದರು, ಗಾಧಿಯ ಮಗನಾದ ಕುಶಿಕ ಗೋತ್ರೋತ್ಪನ್ನನಾದ ವಿಶ್ವಾಮಿತ್ರನು ರಾಜನ ದರ್ಶನಾಕಾಂಕ್ಷಿಯಾಗಿ ಬಂದಿರುವೆನೆಂದು ಒಡನೆಯೇ ದಶರಥನಿಗೆ ಹೇಳಿರಿ. ಮಹರ್ಷಿಗಳ ಮಾತನ್ನು ಕೇಳಿದೊಡನೆಯೇ ಸಂಭ್ರಮಗೊಂಡ ದ್ವಾರಪಾಲಕರು ಅವರ ಮಾತಿನಂತೆ ಮಹರ್ಷಿಗಳು ಬಂದಿರುವ ವಾರ್ತೆಯನ್ನು ರಾಜನಿಗೆ ತಿಳಿಸುವ ಸಲುವಾಗಿ ಅರಮನೆಯೊಳಗೆ ಧಾವಿಸಿ ವಿಶ್ವಾಮಿತ್ರರು ಬಂದಿರುವುದನ್ನು ತಿಳಿಸಿ ಅವರು ಹೇಳಿ ಕಳುಹಿಸಿದ್ದ ವಾಕ್ಯವನ್ನೇ ಇಕ್ಷ್ವಾಕು ವಂಶಜನಾದ ರಾಜರಿಗೆ ಹೇಳಿದರು. ದ್ವಾರಪಾಲಕರ ಮಾತನ್ನು ಕೇಳಿದೊಡನೆಯೇ ಏಕಾಗ್ರ ಚಿತ್ತನಾದ ಆನಂದಭರಿತನಾದ ದಶರಥರು ಪುರೋಹಿತರಿಂದೊಡಗೂಡಿ ಇಂದ್ರನು ಬ್ರಹ್ಮನನ್ನು ಎದುರುಗೊಂಡು ಕರೆತರುವಂತೆ ವಿಶ್ವಾಮಿತ್ರರನ್ನು ಅರಮನೆಯೊಳಗೆ ಕರೆತರುವ ಸಲುವಾಗಿ ಮಹಾದ್ವಾರದ ಕಡೆಗೆ ಹೊರಟರು. ತಪೋಜನಿತವಾದ ಪ್ರಕಾಶದಿಂದ ಪ್ರಜ್ವಲಿಸುತ್ತಿದ್ದ ತೀಕ್ಷ್ಣವಾದ ವ್ರತಾನುಷ್ಠಾನವುಳ್ಳ ತಪಸ್ವಿಗಳಾದ ವಿಶ್ವಾಮಿತ್ರರನ್ನು ಸಂದರ್ಶಿಸಿ ಆನಂದಭರಿತನಾದ ದಶರಥರು ವಸಿಷ್ಠರ ಮೂಲಕ ಅರ್ಘ್ಯ ಪಾದ್ಯಾದಿಗಳನ್ನು ವಿಶ್ವಾಮಿತ್ರರಿಗೆ ಸಮರ್ಪಿಸಿದರು. ರಾಜನಿಂದ ಯಥಾಶಾಸ್ತ್ರವಾಗಿ ಕೊಡಲ್ಪಟ್ಟ ಅರ್ಘ್ಯ ಪಾದ್ಯಾಚಮನೀಯಾದಿಗಳನ್ನು ವಿಶ್ವಾಮಿತ್ರರು ಪ್ರತಿಗ್ರಹಿಸಿ ಕುಶಲ ಪ್ರಶ್ನೆಯನ್ನು, ರಾಜ್ಯದ ಅಭಿವೃದ್ಧಿಯ ವಿಷಯವನ್ನು ಕೇಳಿದರು. ಪರಮಧಾರ್ಮಿಕರಾದ ವಿಶ್ವಾಮಿತ್ರರು Ayodhya ನಗರಿಯ ಮತ್ತು ಕೋಸಲ ದೇಶದ ಪ್ರಜೆಗಳ, ರಾಜನ ಬಂಧುವರ್ಗದವರ ಮತ್ತು ಸ್ನೇಹಿತರ ಯೋಗಕ್ಷೇಮಗಳನ್ನು ವಿವರವಾಗಿ ಕೇಳಿ ತಿಳಿದುಕೊಂಡರು. ಮಹಾರಾಜ, ಸಾಮಂತರಾಜರು ನಿನಗೆ ವಿಧೇಯರಾಗಿರುವರೇ? ಆಶ್ರಿತರಾಜರಾಗದ ಶತ್ರುರಾಜರನ್ನು ನಿಗ್ರಹಿಸಿ ಆಶ್ರಿತರನ್ನಾಗಿ ಮಾಡಿಕೊಂಡಿರುವೆಯಾ? ದೇವ ಸಂಬಂಧವಾದ ಯಜ್ಞಯಾಗಾದಿಗಳು, ಮಾನುಷ ಸಂಬಂಧವಾದ ಅತಿಥಿ ಅಭ್ಯಾಗತರ ಸತ್ಕಾರಾದಿ ಕರ್ಮಗಳು ಸರಿಯಾಗಿ ನಡೆಯುತ್ತಿವೆಯೇ?
ದಶರಥರು ಎಲ್ಲ ಪ್ರಶ್ನೆಗಳಿಗೂ ಯಥೋಚಿತವಾಗಿ ಉತ್ತರಿಸಿದ ನಂತರ ವಿಶ್ವಾಮಿತ್ರರು ಮಹಾಭಾಗರಾದ ವಸಿಷ್ಠರನ್ನು, ವಾಮದೇವಾದಿ ಇತರ ಋಷಿಗಳನ್ನು ಸಂಧಿಸಿ ಕುಶಲ ಪ್ರಶ್ನೆಗಳನ್ನು ಮಾಡಿದರು. ವಿಶ್ವಾಮಿತ್ರರ ಆಗಮನದಿಂದ ಸಕಲರು ಸಂತೋಷಗೊಂಡು ರಾಜ್ಯಸಭೆಯನ್ನು ಪ್ರವೇಶಿಸಿದರು. ದಶರಥರಿಂದ ಎಲ್ಲ ಋಷಿಗಳು ಸತ್ಕೃತರಾಗಿ ಯಥಾಯೋಗ್ಯವಾದ ಆಸನಗಳಲ್ಲಿ ಕುಳಿತುಕೊಂಡರು. ವಿಶ್ವಾಮಿತ್ರರ ಆಗಮನದಿಂದಾದ ಆನಂದದಿಂದ ಪುಲಕಿತನಾದ ದಶರಥರು ಮಹರ್ಷಿಗಳನ್ನು ನಾನಾ ವಿಧವಾಗಿ ಸ್ತೋತ್ರ ಮಾಡುತ್ತಾ ಹೇಳಿದರು. ಮಹರ್ಷಿಗಳೇ, ಅಮೃತ ಪ್ರಾಪ್ತಿಯಿಂದ ಎಷ್ಟು ಸಂತೋಷ ಉಂಟಾಗುವುದೋ, ಅನಾವೃಷ್ಟಿ ಕಾಲದಲ್ಲಿ ಮಳೆಯು ಬಂದರೆ ಎಷ್ಟು ಸಂತಸವಾಗುವುದೋ, ಮಕ್ಕಳಿಲ್ಲದೆ ಪರಿತಪಿಸುತ್ತಿರುವವನಿಗೆ ಸಮಾನ ಕುಲ ಶೀಲ ವಿಶಿಷ್ಟಳಾದ ಸಾಧ್ವಿಯಾದ ಪತ್ನಿಯಲ್ಲಿ ಮಗನು ಹುಟ್ಟಿದರೆ ಎಷ್ಟು ಸಂತೋಷವಾಗುವುದೋ, ಸರ್ವಥಾ ನಷ್ಟವಾಯಿತೆಂದು ಭಾವಿಸಿದ್ದ ಅಮೂಲ್ಯ ವಸ್ತುವಿನ ಲಾಭ ಉಂಟಾದರೆ ಎಷ್ಟು ಸಂತೋಷವಾಗುವುದೋ, ಮಹೋದಯಾದಿ ಪುಣ್ಯಕಾಲಗಳು ಮತ್ತು ಪುತ್ರ ವಿವಾಹೋತ್ಸವಗಳು ಮನುಷ್ಯನಿಗೆ ಎಷ್ಟೊಂದು ಆನಂದವನ್ನುಂಟು ಮಾಡುವವೋ, ಅಂತಹ ಅನಿರ್ವಚನೀಯವಾದ ಆನಂದವು ಇಂದು ನನಗೆ ತಮ್ಮ ಆಗಮನದಿಂದ ಉಂಟಾಗಿದೆ. ಮಹಾನುಭಾವರೇ, ತಮಗೆ ಸ್ವಾಗತವನ್ನು ಬಯಸುತ್ತೇನೆ. ಮಹರ್ಷಿಗಳೇ, ನೀವು ಇಚ್ಛಿಸಿ ಬಂದಿರುವ ಕಾರ್ಯವೇನು? ಆ ನಿಮ್ಮ ಕಾರ್ಯವನ್ನು ಪರಮ ಸಂತೋಷದಿಂದ ಮಾಡಿಕೊಡುವೆನು. ನನ್ನ ಸಕಲ ವಿಧವಾದ ಸೇವೆಗೂ ನೀವು ಸತ್ಪಾತ್ರರಾಗುವಿರಿ. ಬ್ರಾಹ್ಮಣೋತ್ತಮರೇ, ನಿಜವಾಗಿಯೂ ಇಂದು ನನ್ನ ಅತ್ಯಂತ ಒಳ್ಳೆಯ ಅದೃಷ್ಟದಿಂದಲೇ ನೀವು ಆಗಮಿಸಿರುವಿರಿ. ನನ್ನ ಜನ್ಮವಿಂದು ಸಫಲವಾಯಿತು. ನನ್ನ ಜೀವಿತವು ಸುಜೀವಿತವೆನಿಸಿತು. ವಿಪ್ರಮೋತ್ತಮರೇ, ಇಂದು ನಿಮ್ಮನ್ನು ಸಂದರ್ಶಿಸಿದ ಕಾರಣದಿಂದಾಗಿ ರಾತ್ರಿಯು ಸುಖವಾಗಿ ಕಳೆದು ನನಗೆ ಸುಪ್ರಭಾತವಾಯಿತು. ಮಹಾನುಭಾವರೇ, ಮೊದಲು ನೀವು ರಾಜರ್ಷಿಗಳೆಂದು ಅಭಿಧಾನವನ್ನು ಪಡೆದಿರಿ. ಅನಂತರದಲ್ಲಿ ಅನೇಕ ವರ್ಷಗಳ ಕಾಲ ತಪಶ್ಚರಣೆ ಮಾಡಿ ಜಾಜ್ವಲ್ಯಮಾನವಾದ ತೇಜಸ್ಸನ್ನು ಪಡೆದು ಬ್ರಹ್ಮರ್ಷಿಗಳಾಗಿದಿರಿ. ಅಂತಹ ನೀವು ನನಗೆ ಪರಮ ಪೂಜ್ಯರಾಗಿರುವಿರಿ. ಮಹರ್ಷಿಗಳೇ, ನಿಮ್ಮ ಆಗಮನವು ಪರಮ ಪವಿತ್ರವೂ ಮತ್ತು ಅದ್ಭುತವೂ ಆಗಿದೆ. ನಿಮ್ಮ ದಿವ್ಯ ದರ್ಶನದಿಂದಾಗಿ ನಾನು ಇರುವ ಜಾಗವೇ ಪವಿತ್ರ ಕ್ಷೇತ್ರವಾಗಿದೆ. ಶುಭ ಕ್ಷೇತ್ರಕ್ಕೆ ಯಾತ್ರೆ ಮಾಡಿದಂತೆಯೇ ಆಗಿದೆ. ಆ ಫಲವೇ ದೊರಕಿದೆ. ನನ್ನ ಶರೀರವು ಪವಿತ್ರವಾಗಿದೆ. ಮಹರ್ಷಿಗಳೇ, ನಿಮ್ಮ ಆಗಮನದ ಕಾರಣವೇನೆಂಬುದನ್ನು ದಯವಿಟ್ಟು ಹೇಳಿ ಅನುಗ್ರಹಿಸಿರಿ. ನಿಮ್ಮ ಆಜ್ಞೆಯಿಂದ ಅನುಗ್ರಹಿತನಾದ ನಾನು ನಿಮ್ಮ ಇಷ್ಟಾರ್ಥವನ್ನು ಕೂಡಲೇ ಈಡೇರಿಸಲು ಬಯಸುತ್ತೇನೆ. ಈ ಕಾರ್ಯವು ದಶರಥನಿಂದ ಆಗುವುದೇ? ಈ ಕಾರ್ಯವನ್ನು ದಶರಥನಿಗೆ ಹೇಳಬಹುದೇ ಎಂದು ಸ್ವಲ್ಪವೂ ಸಂಶಯಿಸಬೇಡಿರಿ.
ಸುವ್ರತರೆ, ನೀವು ನನಗೆ ನಿಯೋಜಿಸಲಿರುವ ಕಾರ್ಯವು ಎಂತಹ ಕ್ಲಿಷ್ಟವಾದ ಕಾರ್ಯವಾದರೂ ಆ ಕಾರ್ಯವನ್ನು ಸಂಪೂರ್ಣವಾಗಿ ಸಾಧಿಸಿಕೊಡುತ್ತೇನೆ. ಏಕೆಂದರೆ ನೀವೇ ನನ್ನ ಪರದೈವವಾಗಿರುವಿರಿ. ನನಗೆ ನಿಮ್ಮ ಆಗಮನದಿಂದ ಉಂಟಾಗಿರುವ ಮಹಾಪುಣ್ಯ ವಿಶೇಷವು ನನ್ನ ಮುಂದಿನ ದೊಡ್ಡ ಅಭ್ಯುದಯಕ್ಕೆ ಕಾರಣವಾಗಿದೆ. ನಿಮ್ಮ ಆಗಮನದಿಂದ ಶ್ರೇಷ್ಠವಾದ ಧರ್ಮವು ನನಗೆ ಸಮಗ್ರವಾಗಿ ಉಂಟಾಗಿದೆ. ಆತ್ಮಗುಣ ಸಂಪನ್ನನಾದ ದಶರಥರ ಈ ವಿನಯದ ಮಾತುಗಳು ಹೃದಯಕ್ಕೆ ಸುಖಕರವಾಗಿದ್ದವು, ಕಿವಿಗಳಿಗೆ ಆನಂದಕರವಾಗಿದ್ದವು. ಅವುಗಳನ್ನು ಕೇಳಿದೊಡನೆಯೇ ಪ್ರಸಿದ್ಧ ಗುಣಕೀರ್ತಿ ಸಂಪನ್ನರಾದ ಮಹರ್ಷಿಗಳಿಗೆ ಪರಮಾನಂದ ಉಂಟಾಯಿತು. ಇಲ್ಲಿಗೆ 18ನೆಯ ಸ್ವರ್ಗವು ಮುಗಿಯಿತು. ಮುಂದೆ 19ನೆಯ ಸ್ವರ್ಗ. ವಿಶ್ವಾಮಿತ್ರರು ರಾಮ Lakshmana ರನ್ನು ಕಳುಹಿಸಿಕೊಡುವಂತೆ ಕೇಳಿದುದು. ದಶರಥರ ದುಃಖ.